ಎಲ್ರಿಗೂ ನಮಸ್ಕಾರ. I am ಗಾಡ್. ನಾನು ಫಸ್ಟ್ I am ಗಾಡ್ ಅಂತಿರೋ ರವಿ ಬಗ್ಗೆ ಮಾತಾಡಲ್ಲ, I am ಗಾಡ್ ಡ್ಯಾಡ್ ಬಗ್ಗೆ ಮಾತಾಡ್ತೀನಿ ಫಸ್ಟು, ಬಸವೇಗೌಡರ ಬಗ್ಗೆ. ಫಸ್ಟ್ ಟೈಮು ನಿಮ್ಮ ಹೋಟ್ಲಲ್ಲಿ ಒಂದು ಪಾರ್ಟಿ ಕೊಟ್ಟಿದ್ರಿ ನಮ್ಗೆ ಎ ಪಿಕ್ಚರ್ಗೆ. ತುಂಬ ನಾವು ಎಷ್ಟೋ ಜನ ಮೀಟ್ ಮಾಡ್ತಿರ್ತೀವಿ, ಕೆಲವು ಮುಖಗಳು ಕೆಲವು ವ್ಯಕ್ತಿಗಳು ಮಾತ್ರ ಮನಸ್ಸಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅದೇ ಥರ ನೀವೊಬ್ಬರು. ನಿಮಗೆ ಗೊತ್ತಿರ್ಬೋದು, ಅವತ್ತಿಂದ ಇವತ್ತವರೆಗೂ ನಾನು ನಿಮ್ಮ ಟಚಲ್ಲಿದ್ದೀನಿ, ನೀವು ನನ್ನ ಟಚಲ್ಲಿದ್ದೀರಾ. ರವಿ ಗೊತ್ತಿತ್ತು ನಿಮ್ಮ ಮಗ ಅಂತ, ಅವ್ರು ಬಂದಾಗಲೂ ಗೊತ್ತಿತ್ತು. ಅವ್ರು ಹೇಳಿದ್ರು ಬಂದು ನಾನು ಸಿನಿಮಾಲಿ ಆ್ಯಕ್ಟ್ ವರ್ಕ್ ಮಾಡ್ತೀನಿ ಅಂತ. ಸಹಜವಾಗಿ ಅನಿಸಿತ್ತು. ಆಮೇಲೆ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಕ್ರಿಪ್ಟಿಂದ ಸ್ಟಾರ್ಟ್ ಆಗಬೇಕು, ಸ್ಕ್ರಿಪ್ಟ್ ಇಲ್ಲದೆ ಮಧ್ಯದಲ್ಲಿ ಬಂದರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡಿದೆ. ನೋಡಿ, ಗೊತ್ತಿಲ್ಲದೆ ನಾನು ಒಬ್ಬ ಕಲಾವಿದನ ಫಸ್ಟ್ ಅವಮಾನ ಅಂತೆ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ. ನೀವು ಫಸ್ಟೇ ದಾಟ್ಬಿಟ್ಟಿದ್ರೆ ಅವಮಾನ ಆಗೋಗಿದೆ. ಈಗ ಒಂದು ಸ್ವಲ್ಪ ಅನುಮಾನದಲ್ಲಿದ್ದಾರೆ. ಪಿಕ್ಚರ್ ಇದೆ ರಿಲೀಸ್ ಆದಮೇಲೆ ಸನ್ಮಾನ ಆಗ್ಬೋದು ನಿಮಗೆ ಖಂಡಿತ. ಸೊ ಅವತ್ತಿಂದ ಆ ಸಂಬಂಧ ನಮ್ಮದು ನಿಮ್ಮದು, ಅದೇ ಥರ ರವಿ ಅವ್ರದ್ದು ಸಂಬಂಧ ಆಯಿತು. ನಮ್ಮ ಜೊತೇಲಿ ಪಿಕ್ಚರ್ ಮಾಡಿದ್ರಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟೆಲ್ಲ ವರ್ಕ್ ಮಾಡಿದ್ರು. ತುಂಬ ಅವ್ರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ತುಂಬ ಇಲ್ಲಿ ಏನೋ ಹೇಳ್ತಾರೆ, ನನಗೆ ಇದೆಲ್ಲ ಗೊತ್ತೇ ಇಲ್ಲ ನಿಜವಾಗ್ಲೂ. ಮಂಜ ಹೇಳಿರೋದು, ನೀವು ಪಕ್ಕದಲ್ಲಿ ಇದ್ದಿದ್ದು, ಇದೆಲ್ಲ ಹೇಳಿದ್ರೆ ಅಯ್ಯೋ ನಾವು ಕೆಲವು ಸತಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಇಷ್ಟೊಂದು ಕೆಟ್ಟದಾಗಿ ನಾವು ನಡ್ಕೊಂಡ್ಬಿಡ್ತೀವ ಅನ್ಸುತ್ತೆ ಕೆಲವು ಸತಿ.
ಕೆಲಸ ಮಾಡ್ತಿದ್ದೆ ಅಷ್ಟೇ ಸರ್.
ಅಲ್ಲ, ಗೊತ್ತಿಲ್ಲ ನನಗೆ ಇಷ್ಟೊಂದು ನಿಮಗೆ ಈ ಥರ.